ಬಿಟ್ಟು
ಸರ್, ಆದರೂ ಅಂದರೆ shankarnag ಅವರ ತೀಕ್ಷ್ಣ ಕಂಗಳು ಕಂಡಂತಹ ಕನಸೇನಿದೆ, ಆಸೆ, ಗುರಿ ಅದೆಲ್ಲವೂ ಜೀವಂತವಾಗಿರ್ಸೋದಕ್ಕೆ ಒಂದು ಗೆಳೆಯರ ಬಳಗ ಆಗಿರ್ಬೋದು, ananthnag ಅವರಾಗಿರ್ಬೋದು, ಅರುಂಧತಿ ನಾಗ್ ಅವರಾಗಿರ್ಬೋದು, ಇವತ್ತಿಗೊಂದು ರಂಗಶಂಕರ್ ಆಗಿರ್ಬೋದು, ಸಂಕೇತ್ ಸ್ಟುಡಿಯೋ ಆಗಿರ್ಬೋದು, ಎಲ್ಲವೂ ಸಾಕ್ಷಿಯಾಗಿ ನಿಂತಿವೆ. ಇವತ್ತಿಗೂ ಆ ಚಟುವಟಿಕೆಗಳಾಗಿರಬಹುದು ನಡೀತಾನೇ ಇರುತ್ತೆ ಆ ವಿಷಯದಲ್ಲಿ.
ಅಲ್ಲೊಂದು ಫ್ಲಾಶ್ ಆಯಿತು. ಆ ಫಿಲಮ್ ಚೇಂಬರ್ನವರು ಆ ಬಿಲ್ಡಿಂಗಲ್ಲಿ 15 ವರ್ಷ ಲೀಸಿಗೆ ಇದ್ದಿದ್ದು, ಅವ್ರು ಕೊಡೋದಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೊ ನಾನು ಸ್ವಲ್ಪ ಗಲಾಟೆ ಮಾಡಿದೆ, ಯಾಕೆ ಕೊಡೋದಿಲ್ಲ, shankarnag ಇಡೀ ಕರ್ನಾಟಕಕ್ಕೆ ಇಂಡಸ್ಟ್ರಿ ಸೆಟ್ಲಾಗಬೇಕು, kannadaindustry ಬರಬೇಕು ಅಂತಂದರೆ shankarnag ಕಾರಣ. ಅವ್ರದ್ದೊಂದು ಸ್ಟುಡಿಯೋ ಅಂತ ಮಾಡಿದ್ದಾರೆ, ಯಾರಾದರೂ ಅದನ್ನು ಹಿಂದೆ ನಿಂತ್ಕೊಂಡು ಅದನ್ನು ನಡೆಸ್ಕೊಡ್ಬೇಕು, ಯಾರಾದರೂ ಮಾಡಬೇಕು ಅಂತ ಯಾರೂ ಮುಂದೆ ಬರಲಿಲ್ಲ.
ಹ್ಮ್
ಕೊನೆಗೆ ನಾನೇ ನಿಂತ್ಕೊಂಡು ananthnag ಹತ್ರ ಮಾತಾಡಿ ಅವ್ರಿಗೆ ಒಂದು ಸ್ವಲ್ಪ ಅದಕ್ಕೇನೋ ಒಂದು ನಾವೆಲ್ಲ ಕೆಲವು ಫ್ರೆಂಡ್ಸೆಲ್ಲ ಸೇರಿಕೊಂಡು ದುಡ್ಡು ಹಾಕಿಬಿಟ್ಟು ಮಾಡಬೇಕು ಅಂತ ಹೊರಟ್ವಿ. ಚೇಂಬರ್ನವ್ರು ಜಾಗ ಕೊಡಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ಬೇರೆ ಬೇರೆ ಬೇಕಾದಷ್ಟು ಕಾರಣಗಳಿದೆ, ಅದು ಏನು ಬೇಕಾದ್ರೂ ಆಗಿರ್ಬೋದು, ಎಲ್ಲ ಹೇಳೋಕ್ಕೋದ್ರೆ ಅದೆಲ್ಲ ಕಾಂಟ್ರವರ್ಸೀಸ್ ಆಗುತ್ತೆ. ಸೊ ಕೊಡಲ್ಲ ಅಂತ ಹೇಳಿದ್ರು ಚೇಂಬರ್ನವರು. ನಾವು ಕೇಳಿದ್ವಿ, ಅಲ್ಲ ರೀ shankarnag ಅವರು ನೆನಪಿಗಾದರೂ ಒಂದು ಬೇಡವಾ ಸ್ಟುಡಿಯೋ ಅಂತ. ಯಾರೂ ಏನೂ ಮಾತಾಡಲಿಲ್ಲ, ಚೇಂಬರ್ನವ್ರು ಏನು ಸಪೋರ್ಟೇ ಮಾಡಲಿಲ್ಲ. ಹಾಗಾಗಿ ಏನಾಯಿತು, ನನಗೆ ಆ ಎಕ್ವಿಪ್ಮೆಂಟೆಲ್ಲ ತೊಗೊಂಡು ಏನು ಮಾಡೋದು, ವಸಂತ್ ಕಲರ್ ಲ್ಯಾಬ್ ಅಂತ ಇತ್ತು, ಅವ್ರ ಜೊತೆಗೆ ಹೋಗಿ ಅವ್ರ ಲ್ಯಾಬೆಲ್ಲ ಅದನ್ನೆಲ್ಲ ಇಟ್ಬಿಟ್ಟು ಅಷ್ಟರೊಳಗೆ ಈಗ ಏನಾಗುತ್ತೆ, ಅಬ್ಸಲ್ಯೂಟ್ ಆಗುತ್ತೆ ಮಿಷಿನ್ಸ್ ಎಲ್ಲ, ಮಿಷಿನರಿ ಚೇಂಜ್ ಆಗುತ್ತೆ, ಟೆಕ್ನಾಲಜಿ ಬದಲಾಗುತ್ತೆ. ಬಟ್ ಹೆಸರು ಇತ್ತು, ಸ್ಟುಡಿಯೋ ಇತ್ತು ಅಂತಂದರೆ ನೀವು ಹೊಸದಾಗಿ ಏನಾದ್ರು ಬಂದರೆ ಅದನ್ನು ಹಾಕೋದ್ರೆ ಸ್ಟುಡಿಯೋ ಕಂಟಿನ್ಯೂ ಮಾಡ್ತಾರೆ, ಹಾಗೆ ತಾನೇ ಇರೋದು ಎಲ್ಲ ಸ್ಟುಡಿಯೋನು.
ಹೌದು ಹೌದು.
ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಆ shankarnag ಅಜರಾಮರ ಹೌದು ಎಲ್ಲದರಲ್ಲೂ, ಬಟ್ ಅವರ ನೆನಪಿಗೋಸ್ಕರ ಇಂಡಸ್ಟ್ರಿನಲ್ಲಿ ಏನೇ ಯಾವುದೇ ಕಾಂಟ್ರಿಬ್ಯೂಷನ್ ಮಾಡಲಿಲ್ಲ.
ಹ್ಮ್
ಇಂಡಸ್ಟ್ರಿ ಒಂದು ಅಟ್ಲೀಸ್ಟ್ ಸಂಕೇತ್ ಎಲೆಕ್ಟ್ರಾನಿಕ್ ಅನ್ನೋದು ಒಂದು shankarnagನ ನೆನಪಿಗಾದರೂ ಇರಬೇಕಾಗಿತ್ತು, ಏನೂ ಆಗಲೇ ಇಲ್ಲ ಆ ಥರ. ಅದು ಭಾಳ ಇದು ಏನು ರೀ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಬೇಕಾದ್ರೂ ಅಷ್ಟೇ, ಇಲ್ಲಿ ಮ್ಯೂಸಿಷಿಯನ್ಸ್ ಇಲ್ಲ, ಸುಮಾರಷ್ಟು ಇಲ್ಲಿ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಎಲ್ಲ ಅಲ್ಲಿ ಸೆಟ್ಲ್ ಆದವರು, ಮ್ಯೂಸಿಷಿಯನ್ಸ್ ಇಲ್ಲ, ಇದು ಆಗೋದಿಲ್ಲ, ಸಕ್ಸಸ್ ಆಗೋದಿಲ್ಲ, ಆಮೇಲೆ ನಾವೆಲ್ಲ ಇಲ್ಲಿ ಮಾಡೋಕ್ಕಾಗೋದಿಲ್ಲ, ನಾವು ಚೆನ್ನೈಲೇ ಮಾಡೋದು, ಆ ಥರದ್ದೆಲ್ಲ ಇತ್ತು.
ಹೌದು. ಹ್ಮ್
shankarnag ಅದನ್ನು ಚಾಲೆಂಜಿಗೆ ಆಗಿ ತೊಗೊಂಡ್ರು. ಇಲ್ಲಿ ಮ್ಯೂಸಿಷಿಯನ್ಸ್ ಎಲ್ಲ ಕರೆಸಿದ್ರು, ವರ್ಕ್ಶಾಪ್ ಮಾಡಿದ್ರು ಅವ್ರಿಗೆ, ಸಿನಿಮಾ ಹೆಂಗಿರುತ್ತೆ, ಸಿನಿಮಾಕ್ಕೆ ಮ್ಯೂಸಿಕ್ ಹೇಗೆ ಬಾರಿಸ್ಬೇಕು, GK Venkatesh ಕರೆಸಿದ್ರು, ಆಮೇಲೆ ಇವರು ವೈದ್ಯನ ಕರೆಸಿದ್ರು, ಯಾರ್ಯಾರು ನಿಮ್ಗೆ ಸಪೋರ್ಟಿವ್ ಆಗಿದ್ದರು ಅವ್ರನ್ನೆಲ್ಲ ಕರೆಸಿ ಒಂದು ವರ್ಕ್ಶಾಪ್ ಮಾಡಿ ಇವ್ರನ್ನೆಲ್ಲ ಹುರಿದುಂಬಿಸ್ಬಿಟ್ಟು, ಇವತ್ತು ಯಾರಿದ್ದಾರೆ ಹೊರಗಡೆ, ಅವ್ರು ಚೆನ್ನೈಯಿಂದ ಬರ್ತಾಯಿದ್ರು, ಇಲ್ಲಿ ನಮ್ಮವ್ರು 100 ರೂಪಾಯಿ ತೊಗೊಂಡ್ರೆ ಅವ್ರಿಗೆ 150 ರೂಪಾಯಿ ಕೊಡಬೇಕು, 1.5 ಕೊಡಬೇಕು. ಆ ಥರ ಅವ್ರನ್ನ ಬಂದು ಅವ್ರ ಜೊತೆಗೆ ಇವರನ್ನು ಸೇರಿಸಿ ಇವರು ಅದನ್ನು ಪಿಕಪ್ ಮಾಡೋ ಥರ ಮಾಡಿ ಇವತ್ತು ಟೋಟಲಿ ಮ್ಯೂಸಿಕ್ ಇಂಡಸ್ಟ್ರಿ ಕನ್ನಡದವರೇ ಇರೋದು, ಕನ್ನಡದ ಮ್ಯೂಸಿಷಿಯನ್ಸೇ ಇರೋದು. ಸೊ ಯಾರಿಗೂ ಡಿಪೆಂಡ್ ಆಗಿಲ್ಲ. ಅಲ್ಲಿ ಇಲ್ಲಿ ಮ್ಯೂಸಿಕ್ ಅದೊಂದು ಆಯಿತು ಅಂತಂದರೆ ಅದೊಂದು ಕೊರತೆ ಇತ್ತು.
ಹೌದು.
ಆಮೇಲೆ ಗೌರ್ಮೆಂಟು ಸಪೋರ್ಟ್ ಮಾಡುತ್ತೆ ಅವಾಗ, ಅಂದರೆ ಸಬ್ಸಿಡಿ ಕೊಡೋದಿಲ್ಲ, ಇಲ್ಲಿ ಸಿನಿಮಾ ಶೂಟಿಂಗ್ ಮಾಡಿದ್ರೆ ಇಲ್ಲಿ ಇದನ್ನು ಫೆಸಿಲಿಟಿ ಬಳಸ್ಕೊಂಡವ್ರಿಗೆ ಮಾತ್ರ ಕೊಡ್ತೀವಿ ಅಂತ.
ಹ್ಮ್.
ಹಾಗಾಗಿ ಬೇರೆ ದಾರಿ ಇಲ್ಲದೇ ಎಲ್ಲರೂ ಕನ್ನಡಕ್ಕೆ ಬರಬೇಕಾಯ್ತು. ಇಲ್ಲದಿದ್ರೆ ಇವತ್ತು ಬಹುಶಃ ನಮಗಲ್ಲಿ ಮಲ್ತಾಯಿ ಧೋರಣೆ ಅದು. ಅವರೆಲ್ಲ ಶೂಟಿಂಗ್ ಮುಗಿದ್ಮೇಲೆ ನಾವು ಕನ್ನಡದವ್ರು ಹೋಗಿ ಶೂಟಿಂಗ್ ಮಾಡಬೇಕು, ಆಮೇಲೆ ಅವ್ರದ್ದೇ ಸೆಟ್ಟಲ್ಲಿ ಮಾಡುವಂಥದ್ದು, ಆ ಥರದ್ದೆಲ್ಲ ಇತ್ತು. ಬಟ್ shankarnag ಇಗೂ ಅದು ಅನುಭವ ಆಗಿದೆ. ನಾವು ಕೆಲವುದೆಲ್ಲ ಅಲ್ಲಿ ಚೆನ್ನೈಲ್ಲೇ ಶೂಟ್ ಮಾಡಬೇಕಾದ್ರೆ ನಮಗೆ ಪ್ರಿಯಾರಿಟಿ ಕೊಡ್ತಾನೆ ಇರಲಿಲ್ಲ ಅವರು. ಅವಾಗ ಅವನು ಹೇಳ್ತಾ ಇದ್ದ, ಏನು ದರಿದ್ರ ಇದು, ನಮಗೆ ಕನ್ನಡದವ್ರು ನಾವೇ ಸಿನಿಮಾ ಮಾಡಲ್ವಾ, ನಮಗೆ ನಾವು ದುಡ್ಡು ಕೊಡೋದಿಲ್ವಾ, ಅದು ನಮಗೆ ಯಾಕೆ ಈ ಥರ ಧೋರಣೆಗಳು, ಅದು ಮನಸ್ಸಲ್ಲಿತ್ತು ಅವನಿಗೆ. ಹಾಗಾಗಿ ಇಲ್ಲ ಸ್ಟುಡಿಯೋ ಮಾಡಬೇಕು ಅಂತೇಳಿ, ಅಂದರೆ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಫೆಸಿಲಿಟಿ ಎಲ್ಲ ಇಲ್ಲಿರಬೇಕು ಕರ್ನಾಟಕದಲ್ಲಿ, ಆವಾಗ ಇಂಡಸ್ಟ್ರಿ ಕರ್ನಾಟಕದಲ್ಲಿ ಉಳಿಯುತ್ತೆ ಅಂತ. ಅದೇ ಒಂದು ದೊಡ್ಡ ರೀಸನ್ ಆಗಿ ಇಡೀ ಇಂಡಸ್ಟ್ರಿ ಬರೋದಕ್ಕೆ ಸಾಧ್ಯ ಆಗಿದೆ ಈ shankarnagಗೆ ಮೂಲ ಕಾರಣ. ಅದಾದಮೇಲೆ ಇವತ್ತಿಗೆ ಬಿಡಿ ಏನು ಬೇಕಾದ್ರೂ ಆಗ್ತಾಯಿತ್ತೋ ಏನೋ, ಬಟ್ shankarnag ಬದುಕಿದ್ದಿದ್ರೆ ನಿಜವಾಗ್ಲೂ ಸಿನಿಮಾ ಇಂಡಸ್ಟ್ರಿನಲ್ಲಿ, ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ಬದಲಾವಣೆಗಳು ಬೇಗ ಬರ್ತಾಯಿತ್ತು.
ಹೌದು. ಹ್ಮ್.
ಅಂದರೆ ಅವ್ನು ಫೋರ್ತ್ ಹಂಡ್ರೆಡ್, ಈಗ ಮೆಟ್ರೋ ಬಂದು ಎಷ್ಟು 10 ವರ್ಷ ಆಯಿತು, ಅವ್ನು ಸತ್ತು 30 ವರ್ಷ ಆಯ್ತಲ್ಲ, 1990ಗೆ ಹೋಗಿದ್ದ ಅವನು.
ಹೌದು. ಹ್ಮ್. ಹ್ಮ್.
ಆವಾಗ ಅವ್ನು ಫೋರ್ತ್ ಯಾರು ಯೋಚನೆ ಮಾಡಿದರು, ಮೆಟ್ರೋ ಬೆಂಗಳೂರಿಗೆ ಬೇಕು ಅಂಥೇಳಿ ಯಾರು ಯೋಚನೆ ಮಾಡಿದ್ರು? ನಾವು ರೈಲ್ವೇಸ್ ಜೊತೆಗೆ ಮೀಟಿಂಗ್ ಎಲ್ಲ ಮಾಡಿದ್ವಿ, ಇದೆಲ್ಲ ಆಗೋದಿಲ್ಲ ಬಿಡಿ ಅಂತಂದರು.
ಹೌದು.
ಬಹುಶಃ ಸರ್ಕಾರನೇ ಮಾಡಬೇಕು ಅಂತ ಉದ್ದೇಶ ಇತ್ತೇನೋ, ಬಟ್ ಅವ್ರ ಉದ್ದೇಶ ಇದ್ರೂ ಅದನ್ನು ರೂಢಿಗೆ ತರೋದಕ್ಕೆ 25-30 ವರ್ಷ ಬೇಕಾಯ್ತಲ್ಲ ಅವ್ರಿಗೆ.
ಹ್ಮ್.
ಇಲ್ಲದೇ 30 ವರ್ಷ ಆವಾಗ ಇನ್ಫ್ರಾಸ್ಟ್ರಕ್ಚರ್ ಇಷ್ಟು ಪ್ರಾಬ್ಲಮೇ ಆಗ್ತಿರಲಿಲ್ಲ.
ಹ್ಮ್.
ಸುರಂಗ ತೆಗಿ, ಅದು ತೆಗಿ, ಇದು ತೆಗಿ, ಅಥವಾ ಎಲ್ಲೇ ತೆಗೆದ್ರೂ ಈಸಿಯಾಗಿ ಮಾಡ್ಬೋದಿತ್ತು.
ಹೌದು ಹೌದು ಸರ್. ಹ್ಮ್.
ಒಪ್ಪಲಿಲ್ಲ, ಮಾಡಲಿಲ್ಲ. ಆಮೇಲೆ ಏನು ಚೀಪ್ ರೇಟ್ ಮನೆ ಹೋಗಿ ಕಟ್ತೀವಿ ಅಂತಂದಾಗ ಇವರಿಗೆ ಯಾರು ಹೌಸಿಂಗ್ ಡೆವಲಪ್ಮೆಂಟ್ ಅವರಿಗೆ ಅದನ್ನು ಟ್ರಯಲೆಲ್ಲ ಕೊಟ್ಟು ಅವ್ರ ಶೆಡ್ಡೆಲ್ಲ ಕಟ್ಟಿ ಎಲ್ಲ ಮಾಡಿದ್ವಿ. ಯಾವುದೂ ಸಪೋರ್ಟ್ ಸಿಗಲಿಲ್ಲ ಆವಾಗ. ಇಲ್ಲಂದರೆ ಸುಮಾರಷ್ಟು ಪ್ರಾಜೆಕ್ಟ್ಗಳಾಗ್ತಾಯಿತ್ತು. ಇನ್ನು ಸಿನಿಮಾಗಳು ಎಸ್ಟಾಬ್ಲಿಷ್ ಆಗಿದ್ರಲ್ಲ shankarnag, ಹಾಗಾಗಿ ಸಿನಿಮಾಗಳಿಗೆ ಏನು ತೊಂದರೆ ಆಗ್ತಾಯಿರಲಿಲ್ಲ.
ಹೌದು.
ಒಳ್ಳೊಳ್ಳೆ ಎಕ್ಸ್ಪೆರಿಮೆಂಟ್ ಆಗಿರೋದು, ಒಳ್ಳೊಳ್ಳೆ ಸಿನಿಮಾ ಬಂದಿರೋದು, ಎಕ್ವಿಪ್ಮೆಂಟೆಲ್ಲ ಬಹುಶಃ ಇವತ್ತು ಬಂದಿರೋದು ಅವತ್ತೇ ಬಂದಿರೋದೇ ಎಲ್ಲ. ಬಹುಶಃ shankarnag ಬದುಕಿದ್ರೆ ಇಂಡಸ್ಟ್ರಿನೇ ಬೇರೆ ಲೆವೆಲಿಗೆ ಹೋಗ್ತಾ ಇತ್ತು ಅಂತ ಅನಿಸುತ್ತೆ.
ಹೌದು ಸರ್, ಅದು ಮಾತ್ರ ನಿಜ ಸರ್.
ಅದನ್ನು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಆದರೆ ತಾವು ಬಣ್ಣದ ಲೋಕದಿಂದ ದೂರ ಆಗಲಿಲ್ಲ, ಬಹಳಷ್ಟು ಧಾರಾವಾಹಿಗಳಲ್ಲಾಗಿರ್ಬೋದು, ಸಿನಿಮಾಗಳಲ್ಲಾಗಿರ್ಬೋದು.
ಹಾಗಾಗಿ ನಾವು shankarnag ಸತ್ತಾಗ ನಾವೆಲ್ಲ ಬ್ಲ್ಯಾಂಕ್ ಆಗಿಬಿಟ್ವಿ, ಏನು ಮಾಡೋದು ಏನು ಮಾಡೋದು ಅಂತ ಗೊತ್ತಿಲ್ಲ.
ಹಾಂ.
ನಮಗೆ ರಂಗಭೂಮಿ ಇತ್ತಲ್ಲ, ಅದಿತ್ತು, ಕೆಲವು ಕೆಲಸ ಮಾಡ್ತಾಯಿದ್ವಿ. ಆಮೇಲೆ ನನಗೇನು ಎಕ್ಸ್ಪರ್ಟ್ ಆಯಿತು, ನನಗೆ ಕುಕ್ಕಿಂಗ್ ಗಿಕ್ಕಿಂಗೆಲ್ಲ ಇಂಟ್ರೆಸ್ಟ್ ಇತ್ತು. ನಾನು ಹೋಟ್ಲ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ನಾನೊಂದು ಹೋಟ್ಲ್ ಮಾಡಿದೆ, 3-4 ಹೋಟ್ಲ್ ಮಾಡಿದೆ ನಾನು ಸರ್ವೈವಲ್ಗೆ.
ಹ್ಮ್. ಹ್ಮ್ ಹ್ಮ್.
ಆವತ್ತಿಗೆ ಏನು ಬೇಕೋ ಅದು ಕಾರಣಾಂತರದಿಂದ ಇವತ್ತು ಯಾವುದೂ ಇಲ್ಲ ಹೋಟೆಲು.
ಹಾಂ.
ನಮ್ಮಲ್ಲಿ ನಾನು ರಂಗಶಂಕರನ ಒಂದು 7-8 ವರ್ಷ ಮ್ಯಾನೇಜ್ ಮಾಡಿದೆ. ನಂಗೆ ತುಂಬ ಡಿಮ್ಯಾಂಡ್ ಬರ್ತಾಯಿತ್ತು, ಅಂದರೆ ಆ್ಯಕ್ಟ್ ಮಾಡ್ತೀನಿ ಅಂತೇಳಿ ಗೊತ್ತಿತ್ತು. ಹಾಗಾಗಿ ಆವಾಗ ಮಧುಸೂದನ್ ಅಂತ ಸುವರ್ಣ ಚಾನಲಲ್ಲಿ ಮಿಲನ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು. ಅದಕ್ಕೆ ಒಂದು ತಂದೆ ಕ್ಯಾರೆಕ್ಟರ್ ಇದೆ, ನೀವೇ ಬಂದು ಮಾಡಬೇಕು ಅಂದರು. ಅವಾಗ ರಂಗಶಂಕರನ ರಿಸೈನ್ ಮಾಡಿಬಿಟ್ಟು ಇಲ್ಲಿಗೆ ಬಂದೆ. ಯಾವುದಕ್ಕೆ ಸೀರಿಯಲ್ ಬಂದೆ.
ಸೀರಿಯಲ್,
ಹಾಂ, ಸಿನಿಮಾನು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಒಂದೊಂದು ಆಗ್ತಾಯಿತ್ತು. ಬಾಳು ಬೆಳಗಿತು ಅಂತ ಒಂದು ಮಾಡಿದೆ ರಾಜೇಶ್ ಅವ್ರ ಜೊತೆ. ರಾಜೇಶ್ ಮತ್ತು ವಿನೋದ್ ಆಳ್ವ ಅವರೆಲ್ಲ ಇದ್ದಿದ್ದು ಸಿನಿಮಾಗಳು. ಆಮೇಲೆ ರಾವಣ ರಜ್ಯ ಮಾಡಿದೆ, ದ್ವಾರಕೀಶ್ ಅವ್ರ ಸಿನಿಮಾ, ಅದರಲ್ಲಿ one of the hero.
ಹೌದು ಹೌದು
Trishula ಅಂತ ಒಂದು ಸಿನಿಮಾ ಮಾಡಿದೆ. ಆಮೇಲೆ ಧಾರಾವಾಹಿಗಳು ಕಂಟಿನ್ಯೂ ಆಗ್ತಾನೆ ಇತ್ತು. ಯಾವುದು ಪುಟ್ಟಮಲ್ಲಿ ಅಂತ ಒಂದು ಮಾಡಿದೆ, ಮರೆತು ಹೋದವರು ಅಂತ ಮಾಡಿದೆ ಮೊನ್ನೆ. ಮತ್ತು ಅದಾದಮೇಲೆ ಮತ್ತೆ ವಸಂತ ಅಂತ ಒಂದು ಮಾಡಿದೆ. ಎಲ್ಲ ಮೇಜರ್ ಕ್ಯಾರೆಕ್ಟರ್ಸ್ ಮಾಡಿದೆ.
ಹೌದು ಸರ್.
ಇವಾಗ ಬ್ರಾಹ್ಮಿನ್ಸ್ ಕೆಫೆ ಅಂತ ಮಾಡ್ತಾಯಿದ್ದೀನಿ, ಕನ್ಯಾದಾನ ಅಂತ ಒಂದು ಮಾಡ್ತಾಯಿದ್ದೀನಿ.
ಹಾಂ ಹಾಂ
2 ಸಿನಿಮಾಗಳು ಮಾಡಿದ್ದೀನಿ ನಾನೀಗ.
ಸರ್, ಈಗ ತೆರೆಗೆ ಬರಲಿಕ್ಕೆ ಸಿದ್ಧವಾಗಿರುವಂಥ ಸಿನಿಮಾಗಳು ಯಾವ್ಯಾವು ಸರ್?
<laughs> ಈಗ ತೆರೆಗೆ ಬರೋಕ್ಕೆ ಸಿದ್ಧವಾಗಿರೋದು ಒಂದು ಜಡ್ಜ್ಮೆಂಟ್ ಅಂತ ಹೇಳಿ, ಅದು ರವಿಚಂದ್ರನ್ ಅವರ ಕಾಂಬಿನೇಷನಲ್ಲಿ.
ಅಂದರೆ ಹಾಂ
ಇನ್ನೊಂದು ಶಿವರಾಜ್ ಕುಮಾರ್ ಜೊತೆಗೆ ಒಂದು ಆ್ಯಕ್ಟ್ ಮಾಡಿದೆ, ಭೈರತಿ ರಣಗಲ್ ಅಂತ.
ಹ್ಞೂ ಹ್ಞೂ
ಅದೆಲ್ಲ ಬಹುಶಃ ಮುಂದಿನ ವರ್ಷಕ್ಕೆ ಬರ್ಬೋದು. ಹಾಗೆ ಏನು ಸೀರಿಯಲ್ ಅಂತೂ ಕಂಟಿನ್ಯೂಸ್ ಆಗಿ ನಡೀತಾನೆ ಇದೆ. ನಿನ್ನೆ ಕಲರ್ಸ್ದೊಂದು ಇದಾಯಿತು, ಏನು ಆಡಿಷನ್ ಆಯಿತು, ಅದು ಕ್ಯಾರೆಕ್ಟ್ರ್ ಓಕೆ ಅಂತ ಹೇಳಿದ್ದಾರೆ. ಸೀರಿಯಲ್ಗೆ ಅಂತಂದರೆ ಅಲ್ಲ, ಸೀರಿಯಲ್ ಮಾಡ್ತಾ ಇರ್ತೀನಿ. ಸ್ವಲ್ಪ ರಂಗಭೂಮಿ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ, ಮಾಡೋಕ್ಕಾಗ್ತಾಯಿಲ್ಲ ಅಂತಲ್ಲ.
ಹ್ಞೂ
ರಿಹರ್ಸಲ್ಗೆ ಹೋಗೋಕ್ಕಾಗಲ್ಲ.
ಹ್ಞೂ
ನಾವು ಥಿಯೇಟ್ರಲ್ಲಿ ಇಲ್ಲಿ ಬ್ಯುಸಿ ಆಗಿಬಿಟ್ರೆ ರಿಹರ್ಸಲ್ಗೆ ಹೋಗೋಕ್ಕಾಗಲ್ಲ. ರಿಹರ್ಸಲ್ ಇಲ್ಲದೆ ಸ್ಟೇಜಿಗೆ ಹೋದರೆ ಅದು ಭಾಳ ಆಭಾಸ, ಅದು ಭಾಳ ತಪ್ಪಾಗುತ್ತೆ. ಹಾಗಾಗಿ ರಿಹರ್ಸಲ್ಗೆ ಟೈಮ್ ಕೊಡೋಕ್ಕೇ ಆಗ್ತಾಯಿಲ್ಲ. ಹಾಗಾಗಿ ಈಗ ಸೀರಿಯಲ್ಸು ಸಿನಿಮಾ ಬಿಸ್ನೆಸ್ ಇಲ್ಲ ಈಗ. ಆಯಿತು, ವಯಸ್ಸಾಗ್ತಾ ಬರುತ್ತೆ, ನಾವು ಆ್ಯಕ್ಟಿವಿಟಿ ಕಮ್ಮಿ ಮಾಡ್ಕೋಬೇಕು, ಹಾಗಂತೇನಿಲ್ಲ. ಬಟ್ ಆದ್ರೂ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ನಾನು ಮಾಡ್ತಾನೇ ಇದ್ದೆ. ಪ್ರಕಾಶ್ ರೈದೊಂದು ಸಿನಿಮಾ ಮಾಡಿದ್ವಿ, ಮಕ್ಕಳ ಸಿನಿಮಾ ಮಾಡಿದೆ. ಆಮೇಲೆ ಮಾನ್ವಿತಾ ಮತ್ತು ಇನ್ನೊಬ್ಬ ಹೊಸ ಹುಡುಗ ಸುಮುಖ ಅಂತೇಳಿ ಹೀರೋ, ಅದು ರಾಜಸ್ಥಾನದಲ್ಲಿ ಶೂಟಿಂಗ್ ಮಾಡ್ಕೊಂಬಂದೆ. ಅದು ತೆಲುಗು ಮತ್ತು ಮರಾಠಿ ಅದರದ್ದು ಎಕ್ಸಿಕ್ಯೂಷನ್ ನಾನೇ ಮಾಡಿದ್ದು. ಅದಾದಮೇಲೆ ಈಗ ಮೊನ್ನೆ ಚಿರತೆ ಬಂತು, ಚಿರತೆ ಅಂಥೇಳಿ ಈ ಚಿರತೆಗಳು ಬಂದು ಊರಲ್ಲಿ ಅಟ್ಯಾಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಊರಲ್ಲಿ ಹಳ್ಳಿನಲ್ಲಿ ಅಟ್ಯಾಕ್ ಮಾಡಿದಾಗ ಅದನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತ, ಹಳ್ಳಿಗರಿಗೆ ತೊಂದರೆ ಆಗಬಾರ್ದು, ಚಿರತೆಗೆ ಊಟ ಸಿಗಬೇಕು, ಚಿರತೆ ಬಂದು ಇಲ್ಲಿ ದಾಳಿ ಮಾಡಬಾರ್ದು, ಚಿರತೆನ ಕೊಲ್ಲೋದು is not a solution.
ಹ್ಞೂ
ಅದಕ್ಕೇನು ಸೊಲ್ಯೂಷನ್ ಅಂತ ಆ ಸಿನಿಮಾದಲ್ಲಿ ನಾವು ಹೇಳಿದ್ವಿ.
ಹ್ಞೂ
ಅದು ಅದಕ್ಕೀಗ ಕೆಲವೆಲ್ಲ ಫೆಸ್ಟಿವಲಿಗೆ ಕಳಿಸಿದ್ವಿ. ಬೆಸ್ಟ್ ಸಿನಿಮಾ, ಬೆಸ್ಟ್ ಏನು ವನ್ಯಜೀವಿ ಸಿನಿಮಾ ಅಂತ ಬಂತು, ಬೆಸ್ಟ್ ಎನ್ವಿರಾನ್ಮೆಂಟ್ ಅಂತ ಅದನ್ನೆಲ್ಲ ಅವಾರ್ಡ್ ಬಂದಿದೆ.
ಹ್ಞೂ
ಈಗ ನಾವೇ ಸ್ವಲ್ಪ ಹೈದ್ರಾಬಾದ್ ಇದು ಇನ್ನು ನಮ್ಗೆ ಗೊತ್ತಿರೋ ಊರುಗಳಲ್ಲಿ ನಾವೇ ರಿಲೀಸ್ ಮಾಡಿ ಅದನ್ನು ಇನ್ನು ಅವಾರ್ಡ್ ಗಿವಾರ್ಡ್ ಏನು ಬರುತ್ತೆ ಗೊತ್ತಿಲ್ಲ. ನಮ್ಮ ಸ್ಟೇಟ್ ಅವಾರ್ಡು, ನ್ಯಾಷನಲ್ ಅವಾರ್ಡ್ ಏನಾದರೂ ಬಂತು ಸಿನಿಮಾಕ್ಕೆ ಅಂದರೆ ಆ ಥರ ಸಬ್ಜೆಕ್ಟ್ ಅದು. ಇದು ಏನು ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಅಲ್ಲ. ಮತ್ತು ಇದರಲ್ಲೂ ಅಷ್ಟೇ ನಮಗೂ ಅದೇ ಚಾಳಿ, ತಿರ್ಗಾ ಎಲ್ಲ ರಂಗಭೂಮಿ ಕಲಾವಿದರನ್ನ ಹಾಕ್ಕೊಂಡು ಯಾರೂ ಕಮರ್ಷಿಯಲ್ ಸ್ಟಾರ್ ಇಲ್ಲ.
ಹಾಕೊಂಡು ಸಿನಿಮಾ ಮಾಡಿದ್ದೀನಿ. ನೋಡಬೇಕು ಅದೇನು ಮುಂದೆ ಹೇಗಾಗುತ್ತೆ ಏನಂತ.
ಡೆಫಿನೆಟ್ಲಿ ಸರ್, ಹೀಗೆ ತಮ್ಮ ಎಲ್ಲ ಚಟುವಟಿಕೆಗಳು ಮುಂದುವರಿಲಿ, ಆ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಯಶಸ್ಸು ಸಿಗಲಿ, ಜನರ ಪ್ರೀತಿ ಸಿಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. ನನಗಂತೂ ಬಹಳ ಅಂದರೆ ಅಂದಿನ ಚಿತ್ರರಂಗ, ಆ ಶೂಟಿಂಗ್ ದಿನಗಳೆಲ್ಲ ಹೇಗಿತ್ತು ಅನ್ನೋದು ಒಂದು ಸುತ್ತು ಹಾಕಿ ಬಂದಂಗಾಯಿತು. ಸೊ TV Vikrama, ನಮ್ಮ TV ವಿಕ್ರಮದ ಚಾನಲಲ್ಲಿ ನೀವು ನೋಡಿರ್ತೀರಾ ಅಂತ ಅನ್ಸುತ್ತೆ. ನಮ್ಮ ದೇಶ ಅಂದರೆ ಭಾರತದ ಬಗ್ಗೆ ಯಾಕೆ ಹೆಮ್ಮೆ ಪಡಬೇಕು ಅನ್ನುವಂಥ ಒಂದಷ್ಟು ವಿಷಯಗಳ ಜೊತೆಗೆ ನಮ್ಮ ಸನಾತನ ಧರ್ಮ, ಭಾರತೀಯ ಸಂಸ್ಕೃತಿ, ಪರಂಪರೆ ಏನಿದೆ, ಈ ರೀತಿಯ ಒಂದು ಕಾರ್ಯಕ್ರಮಗಳು.
ನೋಡ್ತಾ ಇರ್ತೀನಿ. ಹೌದು ಹೌದು,
ಸೊ ಕೊನೆಯದಾಗಿ TV ವಿಕ್ರಮದ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಒಳ್ಳೊಳ್ಳೆ ಕಾರ್ಯಕ್ರಮಗಳು ನೋಡಿ. ನಾವು ಇವ್ರು ಹೇಳಿದಾಗೆ ಸಂಸ್ಕೃತಿ, ನಮ್ಮ ನಮ್ಮ ಸನಾತನ ಧರ್ಮ ಸಂಸ್ಕೃತಿ ನಮಗೆ ಬಹಳ ಮುಖ್ಯ ಆಗುತ್ತೆ. ಅದನ್ನು ಎಲ್ಲರೂ ಪ್ರತಿಯೊಬ್ಬರು ಅದನ್ನು ಏನು ಸಪೋರ್ಟ್ ಮಾಡಲೇಬೇಕು. ಅದರ್ವೈಸ್ ಬರೀ ಸಿನಿಮಾಗಳು, ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು ಅಲ್ಲದೇ ಬೇರೆ ಏನು ಕಾರ್ಯಕ್ರಮಗಳು ಬರುತ್ತೆ, ಅದರಿಂದ ನಮ್ಮ ಮನಸ್ಸು ವಿಕಾಸ ಆಗ್ತಾ ಹೋಗುತ್ತೆ. ಸುಮಾರು ಸಾಕಷ್ಟು ವಿಷಯಗಳು ನಮ್ಮ ತಲೆಗೆ ಹೋಗುತ್ತೆ, ನೋಡ್ತೀವಿ, ಕಲಿಯುವಂಥದ್ದು ಬೇಕಾದಷ್ಟು ಇರುತ್ತೆ. ನಾವು ಬರೀ ಸಿನಿಮಾನೇ ನೋಡ್ತೀವಿ, ಸಿನಿಮಾ ಹಾಡುಗಳೇ ನೋಡ್ತೀವಿ ಅಂತಂದ್ರೆ ಆಗೋದಿಲ್ಲ. ನ್ಯೂಸ್ಗಳು ಬರ್ತಾ ಇರುತ್ತೆ, ಬಟ್ ಬೇರೆ ಸಬ್ಜೆಕ್ಟ್ನೆಲ್ಲ ಅವರು ಟಚ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಅವ್ರ ಜೊತೆಗೆ ನಾವು ಬೆಳೀಬೋದು, ನಾವು ನಮ್ಮ ಮನಸ್ಸು ಬೆಳೆಯುತ್ತೆ ಅಂತ ಅನಿಸುತ್ತೆ ನಮಗೆ. ಬೇಕು, ಬಟ್ ನಮ್ಗೆ ಬೇಕದು ಸನಾತನ ಧರ್ಮನ ನಾವು ಉಳಿಸ್ದೆ ಇನ್ಯಾರು ಉಳಿಸ್ತಾರೆ, ನಾವೇ ಉಳಿಸ್ಬೇಕು. ಸೊ ಹಾಗಾಗಿ ವೀಕ್ಷಣೆ ನಿಮ್ಮದು, ವೀಕ್ಷಕರು ಅದನ್ನು ನೋಡ್ತಾ ಇರಿ, ಅದರಲ್ಲಿ ಇರೋ ಒಳ್ಳೆಯದನ್ನು ತೊಗೊಳ್ಳಿ. ನಿಮ್ಗೇನಾದರೂ ಹಿಡಿಸ್ತಿಲ್ಲ ಅಂತಂದರೆ ಬರೀರಿ ಅವರಿಗೆ, ನಮಗಿದು ಹಿಡಿಸ್ತಿಲ್ಲ, ಇದನ್ನು ಸರಿ ಮಾಡ್ಕೊಳ್ಳಿ ಅಂತ ಅವರು ಯೋಚನೆ ಮಾಡ್ತಾರೆ ಅದ್ರ ಬಗ್ಗೆ, ಏನು ಹೌದಾ ಅಲ್ವಾ, ಆ ಥರ ನೋಡೋದನ್ನು ಬಿಡಬೇಡಿ ಅಷ್ಟು. ನೋಡ್ತಾಯಿರಿ, TV Vikrama ನೋಡ್ತಾಯಿರಿ, ಸಾಕಷ್ಟು ವಿಷಯಗಳು ನಿಮ್ಗೆ ಬರುತ್ತೆ, ಸಪೋರ್ಟ್ ಮಾಡಿ.
ಖಂಡಿತವಾಗ್ಲೂ jagadishmalnad ಅವರು ಆರಂಭದಲ್ಲೇ ಹೇಳಿದೆ ಸರ್, ನಾನು ರಂಗಭೂಮಿ ಕಲಾವಿದರಷ್ಟೇ ಅಲ್ಲ, ಗಾಯಕರು ಕೂಡ ಅನ್ನುವಂಥದ್ದು. ಸೊ ಈ ಒಂದು ಪಾಡ್ಕಾಸ್ಟನ್ನು ತಮ್ಮ ಒಂದು ಹಾಡಿನ ಮೂಲಕನೇ ಮುಗಿಸ್ಬೇಕು ಅನ್ನುವಂಥದ್ದು. ತಮ್ಮ ಇಷ್ಟದ ಒಂದು ಹಾಡನ್ನು ಹಾಡ್ಬಿಡಿ.
ನಾಗಮಂಡಲ ಅಂತ ನಾಟಕ ಮಾಡಿದ್ವಲ್ಲ, ಅದ್ರದ್ದೊಂದು ಹಾಡು ಹಾಡ್ತೀನಿ. ಅದ ಗಾಡಿ ಅದ ಸೂರು ದಿನವೆಲ್ಲ ಬೇಜಾರು, ತಿದಿಯತ್ತಿ ನೀಟುಸಿರು ಎದೆಯಾಗ ಚೂರು ಚೂರು, ಅದ ಗಾಡಿ ಅದ ಸೂರು ದಿನವೆಲ್ಲ ಬೇಜಾರು, ತಿದಿಯೊತ್ತಿ ನೀಟುಸಿರು ಎದೆಯಾಗ ಚೂರು ಚೂರು, ಬಂದಾನೇನಾ ಎದುರಲ್ಲಿ ನಿನ್ನಾನೇನಾ, ಬಾರಾಣಿ ಸುರತಕ ಅಂದಾನೇನಾ, ದನದ ಕೊರಳ ಗಂಟಿ ಜಿರುಂಡಿ ಜೇಂಕಾರ, ಮನದ ದುಃಖವು ಮಾಯ, ಎಲ್ಲೆಲ್ಲೂ ಓಂಕಾರ, ದನದ ಕೊರಳ ಗಂಟಿ ಝೀರುಂಡಿ ಝೇಂಕಾರ, ಮನದ ದುಃಖವು ಮಾಯ, ಎಲ್ಲೆಲ್ಲೂ ಓಂಕಾರ, ರಾತ್ರಿ ರಾಣಿಯ ಗಂಧ ತಂದಾನೇನ, ಖಾತ್ರಿಲೆ ಒಂಟಿತನ ಕೊಂದಾನೇನ, ಬಂದಾನೇನ ಎದುರು ನಿಂದಾನೇನ, ಬಾರಾಣಿ ಸುರತಕ ಅಂದಾನೇನ.
ಇಡೀ TV Vikrama ದ ತಂಡದ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಇದು ವಾಜಪೇಯಿ ಅಂತ ಅವರು ತೀರೋದ್ರು, ಅವರು ಬರೆದಂಥ, ಗೋಪಾಲ್ ವಾಜಪೇಯಿ ಅವರು ಬರೆದಂಥ ಹಾಡು.
ಹೌದು ಸರ್, ಗೋಪಾಲ್ ವಾಜಪೇಯಿ ಅವರು. ಹೌದು, ಗೊತ್ತು.
ಸಿ ಅಶ್ವಥ್ ಅವರು ಮ್ಯೂಸಿಕ್ ಮಾಡಿದ್ರು.
ಹೌದು
ನಾವೇ ಹಾಡುಗಾರರು. ಇಡೀ ನಾಟಕದಲ್ಲಿ ಎಷ್ಟು ಹಾಡಿದ್ದೇವೆ ನಾವೇ ಹಾಡಿ.
ಹೌದು sir, thank you, thank you so much sir. ಇಡೀ TV Vikrama ದ ತಂಡದ ಪರವಾಗಿ.
ವೀಕ್ಷಕರಿಗೂ ನಮಸ್ಕಾರ, ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.